ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ತಾಲೂಕಿನ ಎಲ್ಲಾ ಮುಖಂಡರು ಆಗಮಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಮೊಟ್ಟ ಮೊದಲ ಬಾರಿಗೆ ಧನ್ಯವಾದ ಹೇಳ್ತಾ, ಮೊನ್ನೆ ಒಂಬತ್ತನೇ ತಾರೀಕು ನಮ್ಮ ಕೆ ಎನ್ ನಾಗರಾಜ್ ಅವರು ಕ್ಷೇತ್ರ ಮೊಟ್ಟ ಮೊದಲ ಬಾರಿಗೆ ಇವಾಗ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಆ ಕಡೆ ವಿಂಗಡಣೆ ಆಯಿತು. ಕೋಲಾರ ಇವಾಗ ಸಪರೇಟ್ ಆಗಿದೆ. ಈ ಒಂದು ಕೋಲಾರ ಒಕ್ಕೂಟವನ್ನು ವಿಭಜನೆ ಮಾಡಿ ಕ್ಷೇತ್ರ ವಿಂಗಡಣೆ ಮಾಡಬೇಕು ಅಂತ ಪ್ರಶ್ನೆ ಬಂದಾಗ ಕ್ಷೇತ್ರ ವಿಂಗಡಣೆ ಬಗ್ಗೆ ಅವರು ಮಾತಾಡಿರ್ತಾರೆ. ಕ್ಷೇತ್ರ ಕ್ಷೇತ್ರ ವಿಂಗಡಣೆ ಮಾಡೋದು ಮಾಡೋಕ್ಕೆ ನಾವ್ ಯಾರು ಅದಕ್ಕೆ ಕೈ ಹಾಕಿಲ್ಲ. ನಾವು ನಾವಾಗ್ಲಿ, ನಮ್ಮ ಮುಖಂಡರಾಗ್ಲಿ, ನಮ್ಮ ನಾಯಕರಾಗ್ಲಿ ಯಾರೂ ಅದಕ್ಕೆ ಕೈ ಹಾಕಿಲ್ಲ. ಮೊಟ್ಟ ಮೊದಲ ಬಾರಿಗೆ ಕ್ಷೇತ್ರ ವಿಂಗಡಣೆ ಮಾಡಬೇಕು ಅಂತ ಇದೇ ರೀತಿ ಮಾಡಬೇಕು ಅಂತ ಪಟ್ಟಿ ಕೊಟ್ಟಿರೋದು ಕೆ ಎನ್ ನಾಗರಾಜ್ ಅವರು. ಅದು ಎಲ್ಲಿಂದ ಕೊಟ್ಟಿದ್ದಾರೆ ಅವರು ಅಂದ್ರೆ, ಹೆಬ್ಳಿಯಿಂದ ಈಗ ರೌಂಡ್ ಹಾಕೊಂಡು ಬಂದು ಊರ್ಕುಂಟೆ ಮೆಟ್ಟೋರು ಕೆ ಜಿ ಎಫ್ ರೋಡ್ ವರ್ಗೂ ಕೊಟ್ಟಿದ್ದಾರೆ. ಈ ರೀತಿ ಮಾಡಬೇಕು ಅಂತ ಹೇಳಿ ಆತನೇ ಒಂದು ಪಟ್ಟಿ ತಯಾರು ಮಾಡಿ ಎಂ ಡಿ ಅವ್ರಿಗೂ ಮತ್ತೆ ಆಡಳಿತಾಧಿಕಾರಿಯವ್ರಿಗೂ ಕೊಟ್ಟು ಅವ್ರ ಮೇಲೆ ಧಮಕಿ ಹಾಕಿದ್ದಾರೆ. ಏ ಇದೇ ರೀತಿ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅಂತೇಳಿ. ಅವ್ರ ಸಜೆಷನ್ ಕೇಳಿದಾಗ ಅವರು ಭೌಗೋಳಿಕವಾಗಿ ಇದು ಇದು ಮಾಡ್ಬೇಕಾಗಿರೋದು ಸಾಮಾನ್ಯ ಸಭೆ ಕರೆದು ಎಲ್ಲ ಸಂಘಗಳ ಅಧ್ಯಕ್ಷರನ್ನು ಕರೆದು ಒಂದು ಸಭೆ ಮಾಡಿ ಆಡಳಿತಾಧಿಕಾರಿಯವರು ಎಂ ಡಿ ಅವರು ಮಾಡ್ತಾರೆ. ಇಲ್ಲ ಅದು ಮಾಡೋ ಜವಾಬ್ದಾರಿ ಇರೋದು ಆಡಳಿತಾಧಿಕಾರಿಗೆ, ಎಂ ಡಿ ಅವ್ರಿಗೆ. ಅವ್ರದ್ದೇ ಆದಂತ ಒಂದು ವಿವೇಚನಾ ಶಕ್ತಿ ಶಕ್ತಿ ಇರುತ್ತೆ, ಅದಕ್ಕೊಂದು ನಿಯಮಾವಳಿ ನಿಯಮ ಇರುತ್ತೆ, ಅದರ ಪ್ರಕಾರ ಅವ್ರು ಮಾಡ್ಬೇಕು. ಅದೆಲ್ಲ ಬದುಕೊತ್ತಿ ಫಸ್ಟ್ ಕೊಟ್ಟಿದ್ದೇ ಅವರು ಈ ರೀತಿ ಮಾಡ್ಬೇಕು ಅಂತ ಸುಮಾರು ಎರಡ್ ಮೂರು ತಿಂಗಳಿಂದನೇ ವಿಭಜನೆ ಆಗೋಕ್ ಮುಂಚೆನೆ ಇದು ಪಟ್ಟಿ ತಯಾರು ಮಾಡ್ಕೊಂಡು ಅವ್ರ ಬಗ್ಗೆ ಧಮಕಿ ಹಾಕಿ ಮಾತಾಡ್ತಾರೆ. ಮತ್ತೆ ಅದು ನಿಮ್ಗೆ ಕಾಪಿನೂ ಕೊಟ್ಟಿದ್ದೀನಿ, ಅವ್ರು ಎಲ್ಲಿಂದ ಯಾವ ಕ್ಷೇತ್ರ ವಿಂಗಡಣೆ ಮಾಡ್ಬೇಕು ಅಂತ. ಅದು ನಾನು ಬರತ್ತಾ ಬರೋದಿಲ್ವಾ, ವೈಜ್ಞಾನಿಕವಾಗಿದೆಯಾ ಇಲ್ವಾ ಅಂತಲೂ ಯೋಚನೆ ಇಲ್ಲ. ಮತ್ತೆ ಅವರು ಒಂದ್ ಎರಡು ಮೂರು ವಿಚಾರ ಹೇಳ್ತಾರೆ. ಎಂ ಡಿ ಅವರು ನಿಯಮಾನುಸಾರ ಮಾಡಿಲ್ಲ, ವೈಜ್ಞಾನಿಕವಾಗಿ ಮಾಡಿಲ್ಲ, ಎಂ ಡಿ ಅವರು ಭ್ರಷ್ಟಾಧಿಕಾರಿ ಅಂತ ಹೇಳ್ತಾರೆ. ಈ ಒಂದು ಭ್ರಷ್ಟಾಧಿಕಾರಿ ಇದೆಲ್ಲ ಇವೆಲ್ಲ ಈ ಪದಗಳ ಉಚ್ಚಾರಣೆ ಮಾಡೋಕ್ಕೆ, ಪದಗಳನ್ನ ಇದು ಮಾಡೋಕ್ಕೆ ಅವ್ರಿಗೆ ನೈತಿಕತೆ ಇಲ್ಲ. ನಾಗರಾಜ್ ಅವರಿಗೆ ನೈತಿಕ ಅರ್ಹತೆ ಇಲ್ವೇ ಇಲ್ಲ. ಯಾಕೆಂದ್ರೆ ಇದು ಅದ್ರ ಗೊತ್ತೇ ಇಲ್ಲ, ಅದು ಈ ಯಾವ ರೀತಿ ಇರುತ್ತೆ, ಇದು ಯಾವ ಇದಕ್ಕೆ ನಾನು ನಾನು ಅದನ್ನ ಪಾಲಿಸಿದ್ದೀನ, ನಾನು ಅದನ್ನ ನಡ್ಸ್ ನಡ್ಕೊಂತ ಇದ್ದೇನೆ ಅನ್ನೋ ಈ ಜವಾಬ್ದಾರಿಯಿಂದ ಅವ್ರಿಗೆ ಇಲ್ದಿರ ಮಾಡಿದ್ದಾರೆ. ಇನ್ನೊಂದೇನು ಅಂದ್ರೆ, ಸುಮಾರು ಹದಿನೈದು ವರ್ಷಗಳಿಂದ ಹದಿನೈದು ಮೂರು ಮೂರು ಟರ್ಮ್ ಅವರು ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ನಮ್ಮ ತಾಲೂಕಲ್ಲಿ ಸ್ಪರ್ಧಿಸಿ ಮುಳಬಾಗಿಲು ತಾಲೂಕಿನ ಎಲ್ಲ ತಾಲೂಕೆಲ್ಲ ಒಂದೇ ಮತಕ್ಷೇತ್ರ ಇತ್ತು. ಆವಾಗ ಒಂದೇ ಮತಕ್ಷೇತ್ರ ಇದ್ದಾಗಲೂ ಅವರು ಒಂದು ಮೂರು ಸಲ ಗೆದ್ದಿದ್ರು. ನಾನು ಒಂದ್ಸಲಿ ನನಗೂ ಒಂದು ಅವಕಾಶ ಕೊಟ್ಟಿದ್ರು. ನನಗ್ ಕೊಟ್ಟಿರ್ತಕ್ಕಂಥ ಅವಕಾಶದಲ್ಲಿ ಚರಿತ್ರೆಯನ್ನ ದಾಖಲು ಮಾಡುವಂತ ಕೆಲಸಗಳು ನಾನು ಮಾಡ್ಕೊಂಡು ಬಂದು ಆತನ ಹದಿನೈದು ವರ್ಷಗಳಿಂದ ಹದಿನೈದು ಮೂರ್ ಟರ್ಮ್ ಆತನಿಗೆ ಅವಕಾಶ ಕೊಟ್ಟರು ಏನೂ ಕೆಲಸ ಮಾಡದೆ, ಜವಾಬ್ದಾರಿಯಾಗಿ ನಡ್ಕೊಳ್ದೆ, ಇಚ್ಛಾಶಕ್ತಿ ಇಲ್ಲದೆ, ತಾಲೂಕಿನ ಅಭಿವೃದ್ಧಿ ಮಾಡದೆ, ರೈತರ ಹಿತಾಸಕ್ತಿ ನೋಡದೆ, ರೈತರಿಗೆ ಯಾವುದೇ ರೀತಿಯಾದಂತಹ ಅನುಕೂಲಗಳು ಸರ್ಕಾರದಿಂದ ಬರ್ತಕ್ಕಂಥ ಅನುಕೂಲಗಳು ಅವ್ರಿಗೆ ತಲುಪಿಸದೆ, ಸರ್ಕಾರದಿಂದ ಬರುತ್ತೆ, ಕೇಂದ್ರ ಸರ್ಕಾರದಿಂದ ಬರುತ್ತೆ, ರಾಜ್ಯ ಸರ್ಕಾರದಿಂದ ಬರುತ್ತೆ, ಎನ್ ಡಿ ಬಿ ಇಂದ ಬರುತ್ತೆ, ಅನೇಕ ಕೆ ಎಂ ಎಫ್ ಇಂದ ಬರುತ್ತೆ, ಒಕ್ಕೂಟದಿಂದ ಬರ್ತಕ್ಕಂಥ ಸವಲತ್ತುಗಳು ರೈತರು ಕೊಡೋದ್ರಲ್ಲಿ ನೂರಕ್ಕೆ ನೂರು ಭಾಗ ಅವರು ವಿಫಲರಾಗಿದ್ದಾರೆ. ಈಗ ಈಗ ಸಮೇತ ತಕೊಂಡಾಗ ಕಳೆದ ಐದು ವರ್ಷಗಳಿಂದ ಯಾವುದೇ ಗ್ರಾಮದಲ್ಲಿ ಯಾವುದೇ ಗ್ರಾಮಕ್ಕೆ ಹೋದಾಗ ಎಲ್ಲಿಯೂ ನಾವು ಸಮೇತ ರೈತರಿಗೆ ಸೇರ್ಬೇಕಾಗಿರತಕ್ಕಂತ ಒಂದು ಜಾಬ್ ಕಟರ್ ಮಿಷಿನ್ ಇರ್ಬೋದು, ಹಾಲ್ ಕರೆಯೋ ಮಿಷಿನ್ ಇರ್ಬೋದು, ಮ್ಯಾಟ್ ಇರ್ಬೋದು, ಯಾವುದೇ ಸವಲತ್ತು ಏನ್ ಫೀಡ್ ಇಂದ ಸಮೇತ ಫೀಡ್ ಕೂಡ ರೈತರಿಗೆ ಎಷ್ಟು ಬೇಕೋ ಅಷ್ಟು ಕೊಡೋ ಇದ್ರಿಲ್ದಿರ ನೋಡ್ಕೊಂಡು ಒಂದು ದುರಾಡಳಿತ ಮಾಡ್ಕೊಂಡು ಸರ್ವಾಧಿಕಾರಿ ಧೋರಣೆ ಅಂತ ಇನ್ನೂ ಒಂದು ವರ್ಡ್ ಉಪಯೋಗಿಸ್ತಾರೆ. ಸರ್ವಾಧಿಕಾರಿ ಧೋರಣೆ, ಸರ್ವಾಧಿಕಾರಿಯಾಗಿ ವರ್ತನೆ ಮಾಡಿರೋದೇನಂತಿದ್ರೆ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಕೋಲಾರ ಒಕ್ಕೂಟದಲ್ಲಿ ನಮ್ಮ ಕೆ ಎನ್ ನಾಗರಾಜ್ ಒಬ್ಬರೇ ಇರೋದಷ್ಟೇ. ಅವರಿಂದ ಕೋಲಾರ ಒಕ್ಕೂಟ ಇವತ್ತು ಎಷ್ಟು ಎಷ್ಟು ಲಾಸ್ ಆಗಿದೆ, ಎಷ್ಟು ಹಿಂದಕ್ಕೆ ಹೋಗಿದೆ ಅನ್ನೋದು ಸುಮಾರು ಮುಂದಿನ ದಿನಗಳಲ್ಲಿ ನಿಮ್ಗೆ ಎಲ್ರಿಗೂ ಅದನ್ನ ಅದರ ಬಗ್ಗೆ ನಿಮ್ಗೆ ಡೀಟೇಲ್ ಆಗಿ ಕೊಡ್ತೀವಿ, ದಾಖಲಾತಿ ಸಮೇತ ಕೊಡ್ತೀವಿ. ಅವರು ಇನ್ನೊಂದು ಇನ್ನೂ ಒಂದು ಹೇಳ್ತಾರೆ, ಏನಪ್ಪಾ ಅಂದ್ರೆ ಟಚ್ ಮಾತಾಡಿದ್ರೆ ಎಂ ಡಿ ಅವರು ಹಂಗ್ ಮಾಡ್ತಾರೆ, ಎಂ ಡಿ ಅವ್ರು ಹಿಂಗ್ ಮಾಡ್ತಾರೆ, ಎಂ ಡಿ ಅವರು ಭ್ರಷ್ಟಾಧಿಕ ಭ್ರಷ್ಟಾಧಿಕಾರಿ. ಅದೇ ಎಂ ಡಿ ಅವ್ರನ್ನ ಇಟ್ಕೊಂಡು ನೀವು ನೇಮಕಾತಿಯಲ್ಲಿ ಎಷ್ಟು ಕೋಟಿ ಗಟ್ಟಲೆ ಹಣ ಮಾಡಿದ್ರಿ, ಅದೇ ಎಂ ಡಿ ಅವ್ರು ಇಟ್ಕೊಂಡು ಟೆಂಡರ್ಗಳಲ್ಲಿ ಕನ್ಸ್ಟ್ರಕ್ಷನ್ ಅಲ್ಲಿ ಏನೇನು ಏನೇನಿದೆ ಏನೇನು ವ್ಯವಹಾರ ಅವ್ಯವಹಾರ ಮಾಡ್ಬೇಕು ಅದರಲ್ಲಿ ಆತನ ಆತನ ದುರ್ಬಳಕೆ ಮಾಡ್ಕೊಂಡು ಆತನ ಕಡೆಯಿಂದ ಅವ್ರ ಕಡೆಯಿಂದ ಅನೇಕ ಅನೇಕ ಕೋಟಿಗಳು ಮಾಡ್ಕೊಂಡಿರೋದು ಮುಳಬಾಗಲ್ ತಾಲೂಕಿನ ಪ್ರತಿಯೊಬ್ಬ ಸಾರ್ವಜನಿಕರು ಗೊತ್ತಿರ್ತಕ್ಕಂಥ ವಿಚಾರನೇ. ಸಾರ್ವಜನಿಕ ನಮ್ಮ ರೈತರಿಗೆ ಮುಳಬಾಗಲ್ ತಾಲೂಕು ರೈತರಿಗೆ ಎಷ್ಟು ವಂಚಿತರಾಗಿದ್ದಾರೆ, ಸರ್ಕಾರ ಸೌಲಭ್ಯಗಳು ಸಿಗ್ದಾರೆ ಅಂದ್ರೆ ಅಷ್ಟು ವಂಚಿತರಾಗಿದ್ದಾರೆ. ಯಾವುದೇ ಇದರಲ್ಲಿ ಸವಲತ್ತು ಕೊಡಿದ್ದಾರೆ. ಅದ್ರ ಜೊತೆಗೆ ಇವರು ಇನ್ನ ಒಂದು ಹೇಳ್ತಾರೆ ಸರ್ವಾಧಿಕಾರ ಧೋರಣೆ ಹಂಗೆ ಇದು ಅಂತ. ಯಾರಾದ್ರೂ ಇವಾಗ ಮುಳಬಾಗಲ್ ತಾಲೂಕಿನಲ್ಲಿ ನೂರ ಅರವತ್ನಾಲ್ಕು ಸಂಘ ಜನರಲ್ ಸಾಮಾನ್ಯ ಸಂಘಗಳಿದೆ, ಮಹಿಳಾ ಸಂಘಗಳು ಇಪ್ಪತ್ತ್ ಇಪ್ಪತ್ತ್ ಮೂರು ಸಂಘಗಳಿದೆ. ಒಬ್ಬ ಅಧ್ಯಕ್ಷರನ್ನ ಒಬ್ಬ ಅಧ್ಯಕ್ಷರಾಗಿ, ಒಬ್ಬ ಕಾರ್ಯದರ್ಶಿಯನ್ನ ಕಾರ್ಯದರ್ಶಿಯಾಗಿ, ರೈತರನ್ನ ರೈತರಾಗಿ, ಒಂದು ಲೀಡರ್ ನಾಯಕನ ನಾಯಕನಾಗಿ ನೋಡ್ಕೊಂಡಿರೋ ದೃಶ್ಯ ಯಾವ್ದಾದ್ರು ಇದ್ರೆ ತಾವ್ ಹೇಳ್ಬಿಡ್ಬೋದು. ನಿಮ್ಗೆ ಶಾಂಪಲ್ ಆಗಿ ಹೇಳ್ತೀನಿ. ಮೊನ್ನೆ ರೀಸೆಂಟ್ ಆಗಿ ಮೂರ್ ತಿಂಗಳಿಂದ ಶಿವನಾರಳ್ಳಿ, ಉಪ್ರಳ್ಳಿ ಉಪ್ರಳ್ಳಿ ಈ ಮುಷ್ಟಿವ ಪಂಚಾಯತಿ ಎರಡು ಬಿಲ್ಡಿಂಗ್ ಓಪನ್ ಆಗತ್ತೆ. ನೀವೇ ನೀವೆಲ್ಲ ವಿಡಿಯೋ ಬೇಕಾದ್ರೆ ನೋಡ್ಬೋದು. ಎರಡು ಬಿಲ್ಡಿಂಗ್ ಓಪನ್ ಮಾಡಿದಾಗ ಯಾವುದೇ ನಮ್ಮ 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 ರಾಜ್ಯದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಯಾರು ಯಾವ ನಮ್ದು ಹೆಂಗಿದೆ ನಮ್ಮ ಸಂವಿಧಾನದಲ್ಲಿ ಅಂದ್ರೆ ಸಿ ಎಂ ಅಂದ್ರೂ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಧ್ಯಕ್ಷ ಆದಕ್ಕೆ ಆ ಸಭೆಗೆ ಆ ಗ್ರಾಮ ಪಂಚಾಯತಿ ಪ್ರೋಟೋಕಾಲ್ ಹಂಗಿದೆ, ನಮ್ಮ ನಮ್ಮ ನೀತಿ ಹಂಗಿದೆ, ನಮ್ಮ ನಮ್ಮ ಸಂವಿಧಾನ ಹಂಗಿದೆ, ನಮ್ಮ ಕಾನೂನು ಹಂಗಿದೆ, ಪ್ರೋಟೋಕಾಲ್ ಹಂಗಿದೆ. ಇವರು ಆ ವಿಡಿಯೋದಲ್ಲಿ ನೋಡ್ಬೇಕಾದ್ರೆ ಆ ಸಂಘದ ಅಧ್ಯಕ್ಷರು ಎಲ್ಲಿ ಉಪ್ಪರಳ್ಳಿ ಸಂಘದ ಅಧ್ಯಕ್ಷರಾಗಿರ್ಬೋದು, ಶಿವನಾರಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು ಬಿಲ್ಡಿಂಗ್ ಓಪನಿಂಗ್ ಹೋದಾಗ ಟೇಪ್ ಕಟ್ ಮಾಡಕ್ಕೂ ಅಧ್ಯಕ್ಷರು ಇರೋದಿಲ್ಲ. ಅಧ್ಯಕ್ಷತೆ ಅವ್ರಿರ್ಬೇಕು. ಅವರೆಲ್ಲ ಪಾಪ ಮಕ್ಕ- ಕೊನೆ ಮೂಲೆಯಲ್ಲಿ ಇರ್ತಾರೆ. ಅಧ್ಯಕ್ಷರು, ನಿರ್ದೇಶಕರು ಸ- ಎಲ್ಲ ಎಲ್ಲಿರ್ತಾರೆ ಅಂತ ಪಬ್ಲಿಕ್ ಎಲ್ಲ ಅದ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಇಲ್ಲ, ಅವ್ರು ಚೇರ್ ಸಮೇತ ಹಾಕಿರೋದಿಲ್ಲ. ಅಂತ ಅಂತ ಅವ್ರು ನೀವು ಶಿಷ್ಟಾಚಾರದ ಬಗ್ಗೆ, ದ- ನಾ ಆ ರೀತಿ ನ್ಯಾಯ ನೀತಿ ಧರ್ಮದ ಬಗ್ಗೆ ಹೇಳೋದು ಸರಿಲ್ಲ ಅಂತ ಹೇಳೋಕೆ ನಾನು ಇಚ್ಛೆ ಪಡ್ತೇನೆ. ಇನ್ನ ಒಂದ್ ಏನಪ್ಪಾ ಅಂದ್ರೆ, ಇವಾಗ ಏನಾಗಿದೆ ಅಂದ್ರೆ ನಮ್ಮ ತಾಲೂಕಲ್ಲಿ ಹಾಲು ಉತ್ಪಾದನೆ ಇವಾಗ ಒಂದ್ ಲಕ್ಷ ಚಿಲ್ಲರೆ ಹೋಗ್ತಾ ಇದೆ. ನಮ್ಮ ತಾಲೂಕಲ್ಲಿ ಹಾಲು ಮೂರು ಭಾಗದ ಮೂರನೇ ಒಂದು ಭಾಗ ಮಾತ್ರ ನಾವು ಒಕ್ಕೂಟಕ್ಕೆ ಸಪ್ಲೈ ಮಾಡ್ತಾ ಇದೀವಿ. ಇನ್ನು ಎರಡು ಭಾಗ ಪ್ರೈವೇಟ್ ಡೈರಿಗೆ ಹೋಗ್ತಾ ಇದೆ. ಎಲ್ಲ ಆಂಧ್ರ, ಕ- ತಮಿಳುನಾಡಿನ ಪ್ರೈವೇಟ್ ಡೈರಿಗಳು ಹೋಗ್ತಾ ಇದೆ.
ಮುಳಬಾಗಲು ಉತ್ಪಾದನೆ
ಮುಳಬಾಗಿಲಲ್ಲಿ ಉತ್ಪಾದನೆ ಆಗುವಂತ ಹಾಲು ಮೂರ್ ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆದ್ರೆ ಒಂದು ಲಕ್ಷ ಲೀಟರ್ ನಮ್ಗೆ ಒಕ್ಕೂಟಕ್ಕೆ ಬರುತ್ತೆ, ಇನ್ನು ಎರಡು ಲಕ್ಷ ಲೀಟರ್ ಪ್ರೈವೇಟ್ ಖಾಸಗೀಕರಣಕ್ಕೆ ಹೋಗ್ತಾ ಇದೆ. ಏನಪ್ಪಾ ಅಂದ್ರೆ ಇಲ್ಲಿ ಸರಿಯಾದಂತ ಒಂದು ಸವಲತ್ತು ಸಿಗದಿರ, ಸರಿಯಾದಂತ ರೇಟ್ ರೈತರಿಗೆ ರೇಟ್ ರೇಟ್ ಕೊಡ್ದಿರ, ಅದರಿಂದ ಅದರಿಂದ ಅವರು ಪ್ರೈವೇಟ್ ಪ್ರೈವೇಟ್ ಡೈರಿಗೆ ಹೋದ್ರೆ ಅಲ್ಲಿ ಒಂದು ನಾಲ್ಕು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಜಾಸ್ತಿ ಕೊಡೋ ಇದರಿಂದ ಎಲ್ಲ ಪ್ರೈವೇಟ್ ಪ್ರೈವೇಟ್ ಖಾಸಗೀಕರಣಕ್ಕೆ ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಯಾರು? ನೀವು. ನೀವು ರೈತರಿಗೆ ಸ- ಸೇರ್ಬೇಕಾದಂತ ಎಲ್ಲಾ ಇಲಾಖೆಗಳಿಂದ ಸೇರ್ತಕ್ಕಂತ ಸವಲತ್ತು ಕೊಡ್ತಾ ಇದ್ರೆ ರೈತರಿಗೆ ಒಂದು ಒಕ್ಕೂಟದ ಮೇಲೆ ಒಂದು ವಿಶ್ವಾಸ ಬರ್ತಾ ಇತ್ತು. ಸಮಯಕ್ಕೆ ಸಂದರ್ಭಕ್ಕಾಗಿ ಸಮಯ ಸ- ಆ ಸಮಯಕ್ಕೆ ಸಮಯಕ್ಕೆ ಅವ್ರಿಗೆ ಹಣ ಪಾವತಿ ಆಗ್ತಾ ಇದ್ರು, ಕೊಡ್ತಾ ಇದ್ರು. ಅವರು ಕೊಟ್ಟಂತ ಹಾಲಿಗೆ ಸರಿಯಾದಂತ ರೇಟ್ ಕೊಡ್ತಾ ಇದ್ರೆ ಅವರು ಹಾಲು ಸಪ್ಲೈ ಮಾಡ್ತಾ ಇದ್ರು. ಅವ್ರು ಸಪ್ಲೈ ಮಾಡಿದಂತ ಹಾಲಿಗೆ ನಾವು ಐದು ರೂಪಾಯಿ ಸರ್ಕಾರದಿಂದ ಪ್ರೋತ್ಸಾಹ ಧನ ಸರಿಯಾಗಿ ಕೊಡ್ತಾ ಇದ್ರು, ಅದನ್ನು ಮಾಡ್ತಾ ಇದ್ರು. ಅದಕ್ಕೆ ಅದಕ್ಕೆ ಯಾವ್ದಕ್ಕೂ ನೀವು ತಲೆ ಕೆಡ್ಸ್ಕೊಂತ ಇಲ್ಲ. ಒಬ್ಬ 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 ರೈತ ಒಂದು ತಿಂಗಳಲ್ಲಿ ನೂರ್ ಲೀಟರ್ ಹಾಲು ಸಪ್ಲೈ ಮಾಡ್ತಾರೆ, ಅವ್ನಿಗೆ ಹತ್ತು ಲೀಟರ್ ಹತ್ತು ರೂಪಾಯಿ, ಹತ್ತು ಲೀಟರ್ಗೂ ಕೂಡ ಐದು ರೂಪಾಯಿ ಪ್ರೋತ್ಸಾಹಧನ ಹೋಗೋದಿಲ್ಲ. ಇನ್ನು ತೊಂಬತ್ತು ಲೀಟರ್ ಹಂಗೆ ಹೋಗೋದು. ಏನಂದ್ರೆ ಲೋ ಕ್ವಾಲಿಟಿ ಹಂಗು ಹಿಂಗು ಮೇಟಕ್ಕೆ ಎಲ್ಲ ಕಲಬೆರಕೆ. ಪ್ರತಿಯೊಂದು ನಮ್ಮ ತಾಲೂಕು ಸುಮಾರು ಒಂದು ನಲವತ್ತೆರಡು ನಲವತ್ ನಲವತ್ತೆರಡು ಬಿ ಎಂ ಸಿಗಳಿರುತ್ತೆ. ಈಗ ಈ ಹೊತ್ತಿಗೂ ಈ ಹೊತ್ತಿಗೂ ಪ್ರತಿಯೊಂದು ಬಿ ಎಂ ಸಿ ಕೇಂದ್ರದಲ್ಲಿ ಕಲಬೆರಕೆ ಹಾಲು, ಎಲ್ಲ ಕಲಬೆರಕೆ, ಟೋಟಲ್ ಆ ಕಲಬೆರಕೆ. ಎಲ್ಲಿಂದ ಕ್ಲಸ್ಟರ್ ಪಾಯಿಂಟ್ ಇಂದ ಬಂದು ಬಿ ಎಂ ಸಿ ಬರೋವರೆಗೂ, ಬಿ ಎಂ ಸಿ ಇಂದ ಒಕ್ಕೂಟಕ್ಕೆ ಹೋಗೋವರೆಗೂ ಎಲ್ಲ ಈ ಆಯಾ ಹಂತದಲ್ಲಿ ಕಲಬೆರಕೆ ಮಾಡಿಸಿ ಅಧಿಕಾರಿಗಳನ್ನ ಅಧಿಕಾರಿಗಳಿಗೆ ಇಲ್ಲಿ ಏನಾಗಿದೆ ಅಂದ್ರೆ ನಮ್ಮ ಮುಳಬಾಗಲಲ್ಲಿ ನಮ್ಮ ಶಿಬಿರ ಕಚೇರಿಯಲ್ಲಿ ಒಬ್ಬ ಡಮ್ಮಿ ಡಿ ಎಂ ಹಾಕೊಂಡು, ಅವನಿಗೆ ಗೊತ್ತಿಲ್ಲ ಪಾಪ, ಅವನು ಡಿ ಎಂ ಅಲ್ಲ, ಅವನು ಆತನು ವೈದ್ಯಾಧಿಕಾರಿ, ಡಾಕ್ಟ್ರು. ಅವ ಡಮ್ಮಿ ಡಿ ಎಂ ಹಾಕೊಂಡು ಸೂಪರ್ವೈಸರ್ ಮುಖಾಂತರ ಅವರಿಗೆಲ್ಲ ಸೂಪರ್ವೈಸರ್ಗೆಲ್ಲ ಸೂಪರ್ವೈಸರ್ ಮೇಲೆ ಧಮಕಿ ಹಾಕಿ ಸೂಪರ್ವೈಸರ್ಗಳಲ್ಲಿ ಹೆಂಗ್ ಬಳಸ್ಕೊಂತ ಇದ್ರೆ ಈತನ ಸ್ವಂತಕ್ಕೆ, ಈತನ ಹಿತಾಸ ಹಿತಾಸಕ್ತಿಗೆ, ಈತ ಈತನ ಸಂಬಳ ಕೊಟ್ಟಂಗೆ, ಈತ ಒಕ್ಕೂಟ ಈತನ ಪಿತ್ರಾರ್ಜಿತ ಆದಂಗೆ ಈತನ ಸಂಬಳ ಕೊಟ್ಟಂಗೆ ಆ, ಆತ ಅವ್ರನ್ನ ದುರ್ಬಳಕೆ ಮಾಡ್ಕೊಂಡು ಅವರು ಹಾಲು ಉತ್ಪಾದಕ ಸಹಕಾರ ಸಂಘಗಳ ಮೇಲೆ ಅವ್ರದೇ ಆದಂತ ಒಂದು ಒತ್ತಡಗಳು ಹಾಕಿ ಅವರ ಅಧಿಕಾರ ದುರುಪಯೋಗ ಮಾಡಿಕೊಂಡು ಅವರನ್ನ ಅವರನ್ನ ಉಪಯೋಗಿಸ್ಕೊಂಡು ದುಡ್ಡು ಮಾಡೋದಾಗ್ಲಿ, ಆ ಹಾಲು ಉತ್ಪಾದಕ ಸಂಘಗಳನ್ನ ಕೆಡಿಸೋದಾಗ್ಲಿ ಎಲ್ಲ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ವ್ಯಕ್ತಿ ಈತ. ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸ್ವತಂತ್ರವಾಗಿ ಇರ್ತಕ್ಕಂಥ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ. ಯಾಕೆಂದ್ರೆ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಒಕ್ಕೂಟ ಇರೋದು, ಒಕ್ಕೂಟದಿಂದ ಸಂಘ ಇಲ್ಲ. ಇವಾಗ ಸಂಘ ಅಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಂಘದ ನಿರ್ದೇಶಕರು, ಕಾರ್ಯದರ್ಶಿಯವರು ಅಲ್ಲೇ ಆದಂತ ಸದಸ್ಯರಿರ್ತಾರೆ. ಅವ್ರಿಗೆ ಆದಂತ ಸ್ವತಂತ್ರತೆ ಇದೆ. ಅಯ್ಯ ಈತನ ಆತ ಸ್ವತಂತ್ರ ಯಾರಿಗೂ ಬಿಟ್ಟಿಲ್ಲ, ಎಲ್ಲ ಕಿತ್ಕೊಂಡ್ ಬಿಟ್ಟಿದ್ದಾರೆ. ಯಾಕಂದ್ರೆ ಏನೋ ಅಂದ್ರೆ ಏನೋ ಒಂದು ಅವ್ರ ಮೇಲೆ ಏನೋ ಒಂದು ಇದ್ ಮಾಡ್ಕೋದು, ಅಧಿಕಾರಿಗಳಿಂದ ಒಂದು ದೌರ್ಜನ್ಯ ಮಾಡಿಸಿ, ಅಯ್ಯೋ ನಮ್ ಸಂಘ ಮುಚ್ಚೋಕತ್ತೆ, ನಾವು ನೋ ಪೇಮೆಂಟ್ ಮಾಡ್ತಾರೆ, ನಮ್ಗೆ ಫೀಡ್ ಸರಿಯಾಗಿ ಟೈಮ್ ಸರಿಯಾಗಿ ಕೊಡೋದಿಲ್ಲ ಅಂತ ಹೇಳಿ ಅವ್ರನ್ನ ಒಂದು ವೀಕ್ನೆಸ್ ಮಾಡಿ ಪಾಪ ರೈತರಿಗೆ ಅದಕ್ಕೆ ಅಲ್ಲಿ ಇರ್ತಕ್ಕಂಥ ಅಧ್ಯಕ್ಷರಿಗೆ ಅದೇ ರೀತಿ ಅಂತ ಮೋಸಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ತಪ್ಪು ಅಂತ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಗೊತ್ತು. ಇದು ಸೂಪರ್ವೈಸರ್ಗೂ ಡಿ ಎಂಗೂ ಪ್ರತಿಯೊಬ್ಬರಿಗೂ ನಾವು ರೈತರಿಗೆ ಮೋಸ ಮಾಡ್ತಾ ಇದೀವಿ, ಮುಂದಿನ ದಿನಗಳು ನಮ್ಗೆ ಒಳ್ಳೇದಾಗಲ್ಲ, ನಮಗೂ ನಮ್ಮ ಹೆಂಡತಿ ಮಕ್ಳಿಗೂ ನಮ್ಮ ಕುಟುಂಬದ ತೊಂದರೆ ಆಗುತ್ತೆ. ಯಾಕೆಂದ್ರೆ ಹಾಲು ದೇವ್ರ ಹಾಲು ಅಮೃತ ಸಮಾನ, ಹಾಲು ಅನ್ನ ಕೊಡ್ತಕ್ಕಂಥ ರೈತರಿಗೆ ನಾವು ಮೋಸ ಮಾಡ್ತಾ ಇದ್ದೀವಿ ಅಂತ ಅವ್ರಿಗೆ ಗೊತ್ತು, ಪಾಪ ಆ ಪ್ರತಿಯೊಬ್ಬ ಅಧಿಕಾರಿಗೂ ಗೊತ್ತು. ಆದ್ರೂ ನಾವು ಅವ್ರ ಅಧಿಕಾರಿಗಳ ಮೇಲೆ ಇತ್ತು ಒತ್ತಡದಿಂದ ಅವ್ರು ಬೇರೆ ದಾರಿ ಇಲ್ಲ ಇದಕ್ಕೆ. ಯಾಕಂದ್ರೆ ಅದು ಬಿಟ್ರೆ ಅವರು ಮತ್ತೆ ರಾಜೀನಾಮೆ ಕೊಡ್ಬೇಕು, ಮತ್ತೆ ಕೂಲಿನಲ್ಲಿ ಮಾಡ್ಬೇಕು. ಯಾಕಂದ್ರೆ ಅವ್ರು ಕೂಡ ಬಂದಿರೋದಲ್ಲೂ ಅವ್ರು ಬಂದಿರೋದು ಪಾಪ ಏನು ಇದರಿಂದ ಬಂದಿಲ್ಲ. ಆದ್ರ ನೇಮಕಾತಿಯಲ್ಲಿ ನಿಮ್ಗೆ ನೇಮಕಾತಿ ಒಂದು ಪ್ರತಿಯನ್ನು ಕೊಟ್ಟಿದ್ದೀನಿ. ಆ ನೇಮಕಾತಿ ಇದರಲ್ಲಿ ಈತ ನೇಮಕಾತಿ ಸಮಿತಿ ಅಧ್ಯಕ್ಷನಾಗ್ತಾನೆ. ಈಗಲೂ ಅಷ್ಟೇ, ಮೊದಲಿದ್ದಾಗ್ಲೂ ಅಷ್ಟೇ, ಅದಕ್ಕೆ ಮುಂಚೆನೂ ಅಷ್ಟೇ. ಈ ಪ್ರತಿಯೊಬ್ಬರು ಈತನ ಪ್ರತಿಯೊಂದು ಈತನ ಕಂಟ್ರೋಲ್ ಬಂದು ನೇಮಕಾತಿ ಸಮಿತಿಯಲ್ಲಿ ಸೇರ್ಕೊಂಡು ಒಬ್ಬೊಬ್ಬ ಈ ಒಂದೊಂದು ಪೋಸ್ಟ್ ಮೂವತ್ತು ಮೂವತ್ತೈದು ಲಕ್ಷ ನಲವತ್ತು ಲಕ್ಷಕ್ಕೆ ಹೋಗಿರೋದು. ಅದೆಲ್ಲ ಈಡಿಗೆ ಹೋಗಿ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ನಾವು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ರಾಜ್ಯ ಮಾಡ್ಬಿಟ್ರು. ಅದು ಆ ರೀತಿ ನಮ್ಗೆ ನಮ್ಮ ಒಕ್ಕೂಟನ ಯಾವ್ಯಾವ ರೀತಿ ಮಾಡ್ಬೇಕು ಆ ರೀತಿಯಲ್ಲೆಲ್ಲ ಮಾಡ್ಕೊಂಡು ಬಂದಿರತಕ್ಕಂತ ವ್ಯಕ್ತಿ. ಇದು ಎಲ್ರಿಗೂ ಗೊತ್ತಿರೋ ವಿಚಾರನೇ, ಆದ್ರೂ ಯಾರೂ ಮಾತಾಡೋದಿಲ್ಲ. ಎಕ್ಸಾಂಪಲ್ಗೆ ನಮ್ಮ ಬಿಸಿಲಲ್ಲಿ ತಕೊಳ್ಳಿ, ನಮ್ಮ ಬಿಸಿಲಲ್ಲಿ ಶಾಮೆ ಕೊಟ್ಟಿದ್ದಾರೆ. ಆ ಡೈರಿ ಸ್ಟಾರ್ಟ್ ಆಗಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇದೆ. ಇವತ್ತಿಗೂ ಅಲ್ಲಿ ಪಟವಾಡೆ ಮಾಡಕ್ ಕಾಸಿಲ್ಲ, ಇವತ್ತಿಗೆ ಅಲ್ಲಿ ಸ್ವಂತ ಬಿಲ್ಡಿಂಗ್ ಇಲ್ಲ. ಅದು ಶಾಮೇಗೌಡರಿಗೂ ಗೊತ್ತು, ಯಾಕಂದ್ರೆ ಇದು ಮಾಡ್ತಾ ಇದೀವಿ, ಈ ರೀತಿ ಮಾತಾಡ್ತಾ ಇದ್ದಾರೆ. ಆದ್ರೂ ನಾವು ಅದನ್ನ ಒಬ್ರು ಮಾತಾಡಕ್ ಆಗೋದಿಲ್ಲ. ಪ್ರತಿಯೊಬ್ಬರಿಗೂ ಇದು ಗೊತ್ತಿರ್ತಕ್ಕಂಥ ವಿಚಾರನೇ. ಯಾವ್ ಯಾವ್ಯಾವ ರೀತಿ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲಾ ಸಂಘಗಳು ಹಣಕಾಸು ವಿಚಾರದಲ್ಲಿ ಎಲ್ಲಾನು ಫೈನಾನ್ಷಿಯಲಿ ಡಿಫಿಸಿಟ್ ಆಗ್ಬಿಟ್ಟಿದೆ. ಎಲ್ಲೂ ಪಾಪ ಅದು ಪ್ರತಿಯೊಂದು ಸಂಘದಲ್ಲೂ ಇದನ್ನ ದುಡ್ಡೆಲ್ಲ ಲಾಸ್ ಮಾಡಿರೋದಕ್ಕೆ ರೈತರಿಗೆ ಸರಿಯಾಗಿ ಬಟವಾಡೆ ಮಾಡಕ್ಕೆ ಆಗ್ತಾ ಇಲ್ಲ. ಎಲ್ಲಾ ಸಂಘಗಳು ಹಣಕಾಸಿನಿಂದ ಹಣಕಾಸಿನ ವಿಚಾರದಲ್ಲಿ ಲಾಸ್ ಅಲ್ಲಿ ನಡೀತಾ ಇದೆ. ಇಂಥ ಇಂಥ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ವ್ಯಕ್ತಿ. ಅದೇ ಎಕ್ಸಾಂಪಲ್ಗೆ ಇನ್ನ ಒಂದು ಬಿ ಎಂ ಸಿಗ್ಲಿದೆ ನಮ್ಮಲ್ಲಿ ನಲವತ್ತೈದು ನಲವತ್ತೆರಡು ಬಿ ಎಂ ಸಿ ಇದೆ. ಬಿ ಎಂ ಸಿ ಕೊಡೋ ಉದ್ದೇಶ ಏನಪ್ಪಾ ಅಂದ್ರೆ ಸೆಂಟ್ರಲ್ ಬಿ ಎಂ ಸಿ ಇರುತ್ತೆ, ಸುತ್ತಲೂ ಕ್ಲಸ್ಟರ್ ಪಾಯಿಂಟ್ ಇರುತ್ತೆ. ಅದ್ರ ಕ್ಲಸ್ಟರ್ ಪಾಯಿಂಟ್ ಇಂದ ಹಾಲು ತಗೊಂಡು ಬಂದು ಸೆಂಟ್ರಲ್ ಹಾಕೋದು, ಸೆಂಟ್ರಲ್ ಹಾಕಿ ಅಲ್ಲಿ ಚಿಲ್ ಮಾಡಿ ಅಲ್ಲಿ ಮಾಡಿದಂತ ಹಾಲನ್ನ ಟ್ಯಾಂಕರ್ ಮುಖಾಂತರ ಒಕ್ಕೂಟಕ್ಕೆ ಸಾಗಿಸಿ, ಏನ್ ಇದಕ್ಕೆ ಏನಂದ್ರೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಇದಾಗ್ಲಿ, ಅಲ್ಲೊಂದು ನಿರ್ವಹಣೆಗೆ ಒಂದು ಮೇಂಟೆನೆನ್ಸ್ ಎಲ್ಲ ಖರ್ಚುಗಳು ಬರುತ್ತೆ ಅಂತ ಮಾಡೋ ಉದ್ದೇಶ ಇದು. ಇದು ಹೆಂಗೆ ಬಿ ಎಂ ಸಿಗಳು ಮಾಡಿ, ಹೆಂಗೆ ಬಿ ಎಂ ಸಿಗಳಿಗೆ ರೂಟ್ಗಳು ಮಾಡ್ತಾ ಮಾಡಿ ಎಷ್ಟು ದುಡ್ಡು ಪೋಲ್ ಮಾಡ್ತಾ ಇದ್ದಾನೆ, ಎಷ್ಟು ದುಡ್ಡು ಪೋ ಎಷ್ಟು ದುಡ್ಡು ಇದನ್ನ ಜೋಬ್ಗೆ ಹಾಕೊಂತ ಇದ್ದಾನೆ ಅಂದ್ರೆ, ರೆಡ್ಡಹಳ್ಳಿ ಬಿ ಎಂ ಸಿ ಅಂತಿದೆ. ರೆಡ್ಡಹಳ್ಳಿ ಬಿ ಎಂ ಸಿ ನಾನು ಕೊಟ್ಟಿದ್ದೆ. ಅದನ್ನ ನಾನು ಇದು ಎಲ್ಲ ಚುನಾವಣೆಯಲ್ಲಿ ನಾನು ಸೋತಾಗ ಮತ್ತೆ ಇದನ್ನ ಬಂದಾಗ ರೆಡ್ಡಹಳ್ಳಿ ಬಿ ಎಂ ಸಿ ಕ್ಯಾನ್ಸಲ್ ಮಾಡ್ತಾರೆ. ಮತ್ತೆ ಬಿ ಎಂ ಸಿ ಕೊಟ್ಟಾಗ ಕೊಟ್ಟಿದ್ದಾರೆ, ಅಲ್ಲಿ ಕೊಳ್ಳೇಬೇಕು, ಬೇರೆ ವಿಧಿ ಇಲ್ಲ. ಯಾಕಂದ್ರೆ ನಾನು ಸುಮಾರು ಮೂವತ್ತು ಬಿ ಎಂ ಸಿ ಸ್ಯಾಂಕ್ಷನ್ ಮಾಡಿದ್ದೆ ನಾನು ಆ ಸಮಯದಲ್ಲಿ ಮಾಡಿಸ್ಕೊಟ್ಟಾಗ. ರೆಡ್ಡಹಳ್ಳಿ ಬಿ ಎಂ ಸಿಗೆ ಇಲ್ಲಿ ವಿ ಗುಟ್ಟಲ್ಲಿ ವರದಗಾನಹಳ್ಳಿಯಿಂದ ಹಾಲು ಹೋಗುತ್ತೆ ಅಲ್ಲಿ ಅಲ್ಲಿ ಹೋಗಿ ಮತ್ತೆ ಅಲ್ಲಿಂದ ವಾಪಸ್ ಒಕ್ಕೂಟಕ್ಕೆ ಹೋಗುತ್ತೆ.
ಇಂಥವು ಬಿ ಎಂ ಸಿಗಳು ಸುಮಾರು ಎಲ್ಲ ಸುಮಾರು ನೈಂಟಿ ಪರ್ಸೆಂಟ್ ಬಿ ಎಂ ಸಿಗಳಲ್ಲಿ ಈ ಕಡೆಯಿಂದ ಹತ್ತು ಕಿಲೋಮೀಟರ್ ಎಲ್ಲಿಂದ ಎಲ್ಲಿಗೆ ಅದು ಅದ್ ಉದ್ದೇಶನೇ ಕುಲ ಕೆಡಿಸ್ಬಿಡ್ತಾನೆ.
ಈ ಟ್ರಾನ್ಸ್ಪೋರ್ಟ್ ಯಾರು ಕೊಡೋದು?
ಟ್ರಾನ್ಸ್ಪೋರ್ಟ್ ಒಕ್ಕೂಟ ಕ್ಲಾಸು, ಒಕ್ಕೂಟ ಕ್ಲಾಸು, ಆ ಸಂಘ ಕ್ಲಾಸು. ಎಲ್ಲಿ ನಾವು ಇದು ಮಾಡ್ತಾ ಇದ್ದ ಆ ಸಂಘದಿಂದ, ಆ ಸಂಘ ಅದ್ಯಾವುದು ರೈತರದೇ ಅದು. ಏನೇನು ಲಾಸುಗಳಾಗ್ತಾ ಇದೋ, ಏನೇನು ಅವ್ಯವಹಾರ ಆಗುತ್ತೆ, ಅದೆಲ್ಲ ಪಾಪ ರೈತರಿಗೆ ರೈತರಿಗೆ ಸೇರ್ ನ್ಯಾಯವಾಗಿ ರೈತರಿಗೆ ಸೇರ್ಬೇಕಾದಂತ ಒಂದು ಇದು. ಇಂಥ ಇಂಥ ಕೆಲಸಗಳು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ವ್ಯಕ್ತಿ ಭ್ರಷ್ಟಾ ಭ್ರಷ್ಟಾಚಾರ, ಸರ್ವಾಧಿಕಾರ ಧೋರಣೆ, ನಿಯಮಾನುಸಾರ ಏನೇನೋ ಮಾತುಗಳು ಆಡೋದು ಒಳ್ಳೇದಲ್ಲ. ಮೊನ್ನೆ ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟನೇ ತಾರೀಕು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಚುನಾವಣೆ ನಿಗದಿ ಆಗಿತ್ತು ಇಪ್ಪತ್ತೆಂಟು. ಅದಕ್ಕೆ ಮುಂಚೆ ಅರವತ್ತು ದಿನಕ್ಕೆ ಮುಂಚೆ ಡೆಲಿಗೇಟ್ ಕೊಡ್ಬೇಕು. ಡೆಲಿಗೇಷನ್ ಕೊಟ್ಟರು ಸಂಘಗಳಿಗೆ. ಸಂಘದ ಸಂಘದ ಡೆಲಿಗೇಷನ್ ಮಾಡ್ಕೊಂಡು ಬಂದ್ರು ನಮ್ಮ ಅಧ್ಯಕ್ಷರು ಇಲ್ಲ ನಿರ್ದೇಶಕರು ಇರ್ತಾರೆ. ಆ ಡೆಲಿಗೇಷನ್ ಕೊಡೋದ್ರಲ್ಲಿ ನಮ್ಮ ಸಂವಿಧಾನದಲ್ಲಿ ಅವ್ರಿಗೆ ಆದಂತ ಒಂದು ಅಧಿಕಾರ ಇದೆ. ಅವ್ರಿಗೆ ಅವ್ರ ಸ್ವತಂತ್ರ ಅದು. ಡೆಲಿಗೇಷನ್ ಅವ್ರು ಕೊಟ್ಟಾಗ ಅವ್ರ ಓಟ್ ಯಾರಿಗಾದ್ರೂ ಚಲಾವಣೆ ಮಾಡ್ಬೋದು. ಯಾರು ಅವ್ರಿಗೆ ವಿಶ್ವಾಸ ಇದ್ರೆ, ಯಾರ ಮೇಲೆ ಅವ್ರ ನಂಬಿಕೆ ಇದ್ರೆ ಅವ್ರು ಮಾಡ್ಬೋದು. ಆ ಒಂದು ಆ ಒಂದು ಡೆಲಿಗೇಟ್ ಅನ್ನ ಅಲ್ಲೇ ಅಧಿಕಾರಿಗಳನ್ನ ಕೆಲಸ ಅಲ್ಲೇ ಎಲ್ಲಿ ನಮ್ಮ ಡಿ ಡಿ ಆಫೀಸ್ ಅಲ್ಲಿ ಅಧಿಕಾರಿಗಳನ್ನ ದುರುಪಯೋಗ ಮಾಡಿಕೊಂಡು ಪ್ರತಿಯೊಂದು ಡೆಲಿಗೇಟ್ ಫಾರ್ಮ್ ಅಲ್ಲೇ ಕಿತ್ಕೊಂತಾನೆ. ಅಲ್ಲಿಗೆ ಆ ಅಧ್ಯಕ್ಷರಿಗೆ, ಆ ನಿರ್ದೇಶಕರಿಗೆ ಆ ವೋಟ್ ಮಾಡೋ ವೋಟ್ ಆ ಡೆಲಿಗೇಟ್ ಫಾರಂ ನಮ್ದು, ನನ್ನ ವೋಟ್ ನನ್ನ ಮತ ಚಲಾಯಿಸ್ಬೇಕು ಅನ್ನುವಂತ ಒಂದು ಈ ಸೌಜನ್ಯವನ್ನು ಬಿಡದಿರ ಇಂಥ ಇಂಥ ದೌರ್ಜನ್ಯ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ವ್ಯಕ್ತಿ ಈತನ್ ಮಾತಾಡಿದ್ರೆ ಭ್ರಷ್ಟಾಚಾರ ಅದು ಇದು ಅಂತಾರೆ. ಇನ್ನ ಒಂದ್ ಏನ್ ಹೇಳ್ಬೇಕಂದ್ರೆ ಇಲ್ಲಿ ಬಂದ್ ಈಗ ಈಗ ಬಂದಿರತಕ್ಕಂಥ ಎಂ ಡಿ ಅವರು ಗೋಪಾಲ್ ಮೂರ್ತಿ ಅವರು, ಈಗ ಎಂ ಡಿ ಬಂದ ಎಂ ಡಿ ಅವರು ಮತ್ತೆ ನಮ್ಮ ಅಧ್ಯಕ್ಷ ನಂಜೇಗೌಡರು ಅವರ ಆದ್ಮೇಲೆ ಸುಮಾರು ಸರ್ಕಾರದಿಂದ ಹಣಗಳನ್ನು ಬಿಡುಗಡೆ ಮಾಡಿಸಿ ಎಂ ಎ ಕೆ ಡೈರಿಯಿಂದ ಹಿಡಿದು ಸೋಲಾರ್ ಪ್ಲಾಂಟ್ ಇಂದ ಹಿಡಿದು ಚಿಲ್ಲಿಂಗ್ ಸೆಂಟರ್ ಇಂದ ಹಿಡಿದು ಅನೇಕ ಸ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ. ಆದ್ರೂ ಇಂಥ ಅವರ ಒಂದು ಕೈವಾಡದಿಂದ ಪಾಪ ಅವ್ರಿಗೂ ಸರಿಯಾಗಿ ಮಾಡಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಇತ್ ಇವ್ರದ್ದು ಈ ಒಂದು ಈತನ ಒಬ್ಬರಿಂದ ಎಲ್ಲಾನು ಇನ್ನು ಎಲ್ಲಾ ನಿರ್ದೇಶಕರು ಇದ್ ಸರಿ ಮಾಡಿ ಪ್ರತಿಯೊಬ್ಬರಿಗೂ ದುಡ್ಡು ಬೇಕು, ದುಡ್ಡು ದುಡ್ಡು ದುಡ್ಡು. ಇದರಿಂದ ಅಲ್ಲಿ ಸರಿಯಾಗಿ ಆಡಳಿತ ಮಾಡಕ್ಕೆ ನಮ್ಮ ಇವ್ರಿಗೂ ಬಿಡ್ದಿರ ಈ ರೀತಿ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ವ್ಯಕ್ತಿ. ಇದು ಎಲ್ರಿಗೂ ಓಪನ್ ಸೀಕ್ರೆಟ್, ಇದು ಯಾರಿಗೆ ಮುಚ್ಚು ಮರೆ ಏನಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಯಾವ್ದೇನು ಅದರಲ್ಲಿ ತಪ್ಪೇನಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತು. ಆದ್ರೂ ಯಾರು ಮಾತಾಡಕ್ಕೆ ಹೋಗ್ತಾ ಇಲ್ಲ. ಯಾಕೆ ಯಾಕೆ ಮಾತಾಡ್ಬೇಕು ಯಾಕೆ ಮಾತಾಡ್ಬೇಕು ಸುಮ್ಮನೆ ಮಾತಾಡ್ಬೇಕು ಅಂತ ಒಂದು ವಿಚಾರಗಳು ಮಾಡ್ಕೊಂಡ್ ಬರ್ತಾ ಇದ್ದವರು. ಅವರು ಈ ಡಿಲಿಮಿಟೇಷನ್ ಆಗ್ಲಿ, ನಾವು ನಾವಾಗ್ಲಿ ನಾವು ನಮ್ಮ ನಾಯಕ ನಾವು ಇದಕ್ಕೆ ಈ ಡಿಲಿಮಿಟೇಷನ್ ನಾವು ಕೈ ಹಾಕಿಲ್ಲ. ನಾವು ಹೇಳಿದ್ವಿ, ನಾವು ಎಂ ಡಿ ಅವ್ರಿಗೂ ಅದೇ ಆಡಳಿತ ಇರ್ತವ್ರು, ಸರ್ ನಿಮ್ಗೆ ನಿಯಮಾನುಸಾರ ನಿಮ್ ಭೌಗೋಳಿಕವಾಗಿ ಯಾವ ರೀತಿ ಮಾಡ್ಬೇಕು ಅಂತ ಯಾವ ರೀತಿ ಮಾಡಿ ಅಂತ ಹೇಳಿದ್ವಿ. ಅವರು ಅವ್ರೇನು ಅವ್ರಿಗೆ ಭೌಗೋಳಿಕವಾಗಿ ಏನ್ ಮಾಡಿದ್ದಾರೆ ಅಂದ್ರೆ ಹದಿನೈದು ಪಂಚಾಯತಿ ಒಂದು ಕ್ಷೇತ್ರ, ಹದಿನೈದು ಪಂಚಾಯತಿ ಒಂದು ಕ್ಷೇತ್ರ ಅಂತ ಮಾಡಿದ್ದಾರೆ. ಎರಡೂ ಮುಳಬಾಗಲ್ ತಾಲೂಕು, ಇನ್ನೇನು ಶ್ರೀನಿವಾಸಪುರ ತಾಲೂಕು ಸೇರಿಸಿಲ್ಲ, ಕೆ ಜಿ ಎಫ್ ತಾಲೂಕು ಸೇರಿಸಿಲ್ಲ. ಹದಿನೈದು ಪಂಚಾಯತಿ ಒಂದು ಕ್ಷೇತ್ರ, ಹದಿನೈದು ಪಂಚಾಯತಿ ಒಂದು ಕ್ಷೇತ್ರ. ಎಪ್ಪತ್ತೈದರಿಂದ ಎಂಬತ್ತು ಎಂಬತ್ತೆರಡು ರೇಷಿಯೋ ಇರುತ್ತೆ.
ಎಂಟ್ನೂರ ಐವತ್ತೊಂಬತ್ತು ಅರವತ್ತು ಸಂಘಗಳಿದೆ ನಮ್ಮ ಜಿಲ್ಲೆಯಲ್ಲಿ. ಅದನ್ನು ಡಿವೈಡ್ ಮಾಡಿದಾಗ ಆ ಸಂಘ ಹಂಗೂ ಇರ್ಬೋದು, ಆ ಸಂಘ ಹಿಂಗೂ ಇರ್ಬೋದು. ಅದೇ ಅದೇನು ಸಮಸ್ಯೆ ಇಲ್ಲ. ಅದರಲ್ಲಿ ಬೈಲಾದಲ್ಲಿ ಆ ರೀತಿ ಇದೆ. ಹತ್ತು ಹದಿನೈದು ಇಪ್ಪತ್ತು ಸಂಘಗಳು ನಾವು ಮಾಡ್ಬೋದು. ಯಾವ ರೀತಿ ಯಾವುದಕ್ಕಾಗಿ ಇದು ಇವರು ನಾವು ಇದು ಹಂಗಾಗ್ಬಿಟ್ಟಿದೆ ಹಿಂಗಾಗ್ಬಿಟ್ಟಿದೆ ಅಂದಾಗ ಅಂತ ಹೇಳ್ತಾರೆ, ಅರ್ಥ ಆಗ್ತಾ ಇಲ್ಲ. ಕರೆಕ್ಟ್ ಕ್ಲಿಯರ್ ಕಟ್ ಹದಿನೈದು ಪಂಚಾಯತಿ ಇದೆ, ಈ ಕಡೆ ಹದಿನೈದು ಇದ್ವು ಹದಿನೈದು ಪಂಚಾಯತಿ ಇದೆ. ಅಲ್ಲಿ ನಿಯಮ ಏನಿದೆ ಅಂದ್ರೆ ಪಂಚಾಯತಿ ಡಿವೈಡ್ ಮಾಡಬಾರ್ದು ಅಂತಿದೆ. ಅದರಿಂದ ಪಂಚಾಯತಿ ನಿಯಮ ಇದು ಮಾಡಿದಾರೆ, ಆ ಕಡೆ ಹದಿನೈದು ಪಂಚಾಯತಿ ಮಾಡಿದಾರೆ, ಈ ಕಡೆ ಹದಿನೈದು ಪಂಚಾಯತಿ ಮಾಡಿದ್ದಾರೆ. ನಾವು ಹೆಂಗಾದ್ರೂ ಮಾಡಿ ನಮ್ಗೆ ನಮ್ಗೆ ಸಮಸ್ಯೆ ಇಲ್ಲ. ನೀವು ಹದಿನೈದು ವರ್ಷ ಮೂರು ಮೂರು ಟರ್ಮ್ ಇಲ್ಲಿ ನಿರ್ದೇಶಕರಾಗಿ ಅಧ್ಯಕ್ಷ ಕೆಲಸ ಮಾಡಿರೋರು ತಾಲೂಕಲ್ಲಿ ಸಹ ಇದು ಮಾಡಿ ಕರ್ತವ್ಯ ನಿರ್ವಹ ನಾನು ನಿರ್ವಹಿಸಿದೀನಿ, ನಾನು ಪ್ರಾಮಾಣಿಕ ಅಂತ ಹೇಳ್ತಾರಲ್ಲ. ಯಾವ ತಾಲೂಕು ಯಾವ್ದಾದ್ರು ಏನು, ಯಾವ ಕ್ಷೇತ್ರ ಆದ್ರೆ ಏನು, ನಮ್ಮ ತಾಲೂಕೆ ತಾನೆ. ನಾವೇನ್ ಬೇರೆ ಕಡೆ ಹೋಗ್ತಾ ಇದ್ದಾರೆ, ನಮ್ಮ ತಾಲೂಕು ಬೇರೆ ಕಡೆ ಬಿಟ್ಕೊಟ್ಟಿದ್ದೀವಿ ಅಲ್ಲ, ಬೇರೆ ತಾಲೂಕು ಮಾಡಿದಾರೆ ಅವರು, ಅವ್ರೇನ್ ಮಾಡಿಲ್ಲ. ಇನ್ನ ಒಂದೇನಂದ್ರೆ ಅದು ಅಕಸ್ಮಾತ್ ಏನಾದ್ರು ಇದು ಅದ್ ಮಾಡಿರೋದು ಕರಡು ಮತ ಮತಕ್ಷೇತ್ರ ಅಷ್ಟೇ, ಅದೇನು ಫೈನಲ್ ಏನ್ ಮಾಡಿಲ್ಲ. ಅದು ಎಲ್ಲ ಮತ್ತೆ ಒಪಿನಿಯನ್ ತಕೊಂಡು ಎಲ್ಲರ ಸಂಘದ ಅಧ್ಯಕ್ಷರ ಒಪಿನಿಯನ್ ತಗೊಂಡು ಸಭೆಯಲ್ಲಿ ತಕೊಂಡು ಮಾಡ್ತಾರೆ. ಮಾಡೋದು ಅದ್ರ ಅಷ್ಟರಲ್ಲಿ ಇದನ್ನು ಆಕ್ರೋಶವಾಗಿ ನೀವು ಬರ್ದಿದ್ರಿ ಕಾವೇರಿ ನಾಗರಾಜ್ ಆಕ್ರೋಶ. ಅಲ್ಲಿ ಎಂ ಡಿ ಅವ್ರ ಮೇಲೆ ಆ ಸಂವಿಧಾನದ ಎಷ್ಟು ಬ್ಯಾಡ್ ಲ್ಯಾಂಗ್ವೇಜ್ ಉಪಯೋಗಿಸಿದ್ದಾರೆ ಅಂದ್ರೆ ಅಷ್ಟು ಬ್ಯಾಡ್ ಲ್ಯಾಂಗ್ವೇಜ್ ಉಪಯೋಗಿಸಿ ಆತನ ಮೇಲೆಲ್ಲ ಗಲಾಟೆಗಳು ಮಾಡೋದು ಇದೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ನೀವು ಇಂಜರಿ ಬೇಕು? ನೀವು ತಾಲೂಕಲ್ಲಿ ಮುಳಬಾಗಲ್ ತಾಲೂಕಲ್ಲಿ ಸೇವೆ ಮಾಡ್ಕೊಂಡು ಮುಳಬಾಗಲ್ ತಾಲೂಕಿಗೆ ಮುಳಬಾಗಲ್ ತಾಲೂಕಲ್ಲಿ ಇರ್ತಕ್ಕಂಥ ಸಂಘ ತಾನೆ. ನೀವು ಸೇವೆ ಮಾಡಿದೀನಿ, ನಾನು ಸೇವೆ ಮಾಡಿದ್ದೀನಿ, ನಾನು ಹಂಗ ಮಾಡಿದ್ದೀನಿ, ಹಿಂಗ್ ಮಾಡಿದ್ದೀನಿ, ಹೋಗ್ಬೋದಲ್ಲ. ಯಾರಾದ್ರೆ ಯಾವ ಕಡೆ ಆದ್ರೂ ಯಾವ್ದಾದ್ರೆ ಏನ್ ಸಮಸ್ಯೆ ಏನಿದೆ? ಇದನ್ನ ತಲೆ ಕೆಡಿಸ್ಕೊಳ್ತೀರಾ? ನೀವು ಮಾಡಿರ್ತಕ್ಕಂಥ ಅನೇಕ ಅನೇಕ ಈ ಆಚರಣೆ ಈ ಕೆಲಸಗಳಿದೆ, ಅಕ್ರಮ ಕೆಲಸಗಳಿದೆ. ಅದನ್ನ ದಿನೇ ದಿನೇ ನಾವು ಬಯಲ್ಗೆಳೆಬೇಕಾಗತ್ತೆ. ನೀವು ಸುಮ್ಮನೆ ನೀವೇನೋ ನಿಮ್ಮ ಸ್ವಾರ್ಥಕ್ಕಾಗಿ ನೀವು ಹಂಗ್ ಮಾಡ್ಬಿಡ್ತೀನಿ ಹಂಗ್ ಮಾಡ್ಬಿಡ್ತೀನಿ ಅಂದ್ರೆ ಯಾರು ಕಣ್ಣು ಮುಚ್ಕೊಂಡು ನೋಡ್ಕೊಂಡಿರೋರು ಯಾರು ಇಲ್ಲ. ಮುಂದಿನ ದಿನಗಳಲ್ಲಿ ಅವಕ್ಕೆಲ್ಲ ನಾವು ಉತ್ತರ ಹೇಳ್ಬೇಕಾಗತ್ತೆ. ನಿಮ್ಮ ಸೇವೆ ಏನು, ನೀವು ಯಾವ ರೀತಿ ತಾಲೂಕಿನ ಅಭಿವೃದ್ಧಿ ಕಡೆಗೆ ಗಮನ ಹರಿಸಿದ್ದೀರಿ, ನಿಮ್ಮ ಇಚ್ಛಾಶಕ್ತಿ ಏನಿದೆ, ನಿಮ್ಮ ಇನ್ನು ಇನ್ನೊಂದು ಮೂರು ಅವಧಿಯಲ್ಲಿ ಪ್ರಕಾಶ್ ಅವರೇ, ಮೂರು ಅವಧಿಯಲ್ಲಿ ಮೂರು ಅವಧಿ ಆತನ ನಿರ್ದೇಶನಾಗಿ ಅಧ್ಯಕ್ಷ ಕೆಲಸ ಮಾಡಿದ್ರು. ಮುಳಬಾಗಲ್ ತಾಲೂಕಲ್ಲಿ ಒಂದು ಕ್ಯಾಂಪ್ ಶಿಬಿರ ಕಚೇರಿ ಕ್ಯಾಂಪ್ ಆಫೀಸ್ ಕಟ್ಲಿಕ್ಕೆ ಆಗ್ಲಿಲ್ಲ ಆತನು. ನಾನು ನನ್ ನನಗೆ ತಾಲೂಕಿನ ಜನತೆ ನನ್ಗೆ ನಾನು ನಮ್ಮ ನಾಯಕರೆಲ್ಲ ನಮ್ಗೆ ಕೊಟ್ಟಂತ ಒಂದೇ ಒಂದು ಅವಕಾಶದಲ್ಲಿ ನಾವು ನಮ್ಮ ವಿವೇಕಾನಂದ ಗೌಡರಲ್ಲಿ ಅಧ್ಯಕ್ಷರಾಗಿದ್ರು ಎ ಪಿ ಎಂ ಸಿ ಅಲ್ಲಿ, ಅವ್ರ ಮುಖಾಂತರ ನಮ್ಮ ಕೊತ್ತೂರು ಮಂಜೂರು ಕರ್ಕೊಂಡೋಗಿ ಶಾಮನೂರು ಶಿವಶಂಕರಪ್ಪ ಸೈಟ್ ತಕೊಂಡು ಸುಮಾರು ಒಂದೂವರೆ ಒಂದೂವರೆ ಕೋಟಿ ಇದ್ರಲ್ಲಿ ನಾವು ಸ್ವಂತ ಬಿಲ್ಡಿಂಗ್ ಕಟ್ಸ ಕಟ್ಸಿರೋ ಹಿತಾಸಕ್ತಿ ಇರ್ತಕ್ಕಂಥ ವ್ಯಕ್ತಿ ನಾವು. ಅಷ್ಟು ಆ ಇರ್ತಕ್ಕಂಥ ನಮ್ಮ ಪಕ್ಷ ನಮ್ಮ ನಾಯಕರಾಗಿರ್ಬೋದು. ಸುಮಾರು ಒಂದು ಎಂಬತ್ತು ಬಿಲ್ಡಿಂಗ್ ಎಂಬತ್ತು ಸ್ವಂತ ಕಟ್ಟಡಗಳನ್ನು ಕಟ್ಸಿದ್ದೀವಿ ನಾವು ಮುಳಬಾಗಲ್ ತಾಲೂಕಲ್ಲಿ. ಎಂಬತ್ತು ಸ್ವಂತ ಕಟ್ಟಡಗಳನ್ನು ಕಟ್ಟಿಸಿ ಕೆ ಎಂ ಎಫ್ ಇಂದ ಕೊಡ್ಸಿದ್ದೀವಿ, ಒಕ್ಕೂಟದಿಂದ ಕೊಡ್ಸಿದ್ವಿ. ನಮ್ಮ ನಾಯಕರಾದ ಕೊತ್ತೂರು ಮಂಜುನಾಥ್ ಕಟ್ಟ ಬಿಲ್ಡಿಂಗ್ ಕಟ್ಟದಂತ ಒಂದು ಬಿಲ್ಡಿಂಗ್ ಎರಡು ಲಕ್ಷ ರೂಪಾಯಿ ಸ್ವಂತ ಹಣಕಾಸು ಕೊಟ್ಟಿದ್ವಿ. ಆತ ಸ್ವಂತ ದುಡ್ಡಲ್ಲಿ ಪ್ರತಿಯೊಬ್ಬ ರೈತರಿಗೂ ಒಂದೊಂದು ಸಾವಿರ ರೂಪಾಯಿ ಬೆಲೆ ಬರುವಂತ ಒಂದು ಕ್ಯಾನ್ ಕೊಟ್ಟಿದ್ವಿ. ಈ ಊರು ಇದು ಈಗಲೂ ಆ ಕ್ಯಾನ್ ನಾಳೆ ಎತ್ಕೊಂಡು ಹೋಗ್ತಾ ಇದ್ದಾರೆ.
ಪಕ್ಷರಹಿತವಾಗಿ,
ಪಕ್ಷದ ಆ ರೀತಿ ಮಾಡ್ತಕ್ಕಂಥ ಒಂದು ಪಕ್ಷ, ಆ ರೀತಿ ಮಾಡ್ತಕ್ಕಂಥ ಒಂದು ಮಾಡಿರೋದು ನಾವು.
ಪಕ್ಷಾತೀತವಾಗಿ.
ನಾವು ಯಾವುದೇ ರೀತಿ ಜನರಿಗೆ ಧಮಕಿ ಹಾಕಿ ನಿಮ್ ಸಂಘ ಮುಚ್ತೀವಿ, ನಿಮ್ಗೆ ಫೀಡ್ ಕೊಡೋದಿಲ್ಲ, ನಿಮ್ಗೆ ನೋ ಪೇಮೆಂಟ್ ಮಾಡ್ತೀವಿ, ಇದ್ಯಾವುದು ನಾವು ಒಂದ್ ಯಾವ್ದೋ ಒಂದು ಒಂದು ಈಗಲೂ ಸಮೇತ ಮಾಡಿದ್ರು ಹೇಳಿ ಅದಕ್ಕೆ ನಾವು ಎಲ್ಲಿ ಬೇಕಾದ್ರೂ ಆನ್ಸರ್ ಕೊಡೋಣ ಅಂತ ತಲೆಬಾಗ ರೆಡಿ ಇದ್ದೀವಿ. ಇವತ್ತಿಗೂ ಅಧಿಕಾರಿಗಳ ಮೇಲೆ ದೌರ್ಜನ್ಯ, ಇವತ್ತಿಗೂ ಅಟ್ ಪ್ರೆಸೆಂಟ್ ಇವತ್ತಿಗೂ ಈತನು ನಿರ್ದೇಶಕನಾಗಿ ಎರಡು ತಿಂಗಳಾಯ್ತು ಆಡಳಿತ ಅಧಿಕಾರಿಯಾಗಿ, ಈಗಲೂ ಅವ್ರನ್ನ ಅಧಿಕಾರ ಯಂತ್ರಾಂಗ ದುರುಪಯೋಗ ಮಾಡಿಕೊಂಡು ಅನೇಕ ದೌರ್ಜನ್ಯಗಳು ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಇದು ಮಾಡಬಾರ್ದು ಅಂತ ನಾನು ಅವ್ರಿಗೆ ಹೇಳ್ತಾ, ತಾಲೂಕಿನಲ್ಲಿ ಜನತೆ ಕೂಡ ಸಂಭವ ಇದನ್ನ ಎಲ್ಲಾನು ಅರಿವು ಮಾಡ ಅರಿವು ಮೂಡಿಸ್ಕೊಂಡು ಮಾಡ್ಕೊಂಡು ಏನೇನಾಗಿದೆ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಯಾವ್ದು ಅಂತ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಿ ಒಳ್ಳೆ ಒಂದು ಒಳ್ಳೆ ನಿರ್ಧಾರ ಬರಬೇಕು ಅಂತ ನಮ್ಮ ತಾಲೂಕಿನ ಎಲ್ಲಾ ಸಂಘಗಳ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಉಪಾಧ್ಯಕ್ಷರು, ಕಮ್ ನಿರ್ದೇಶಕರು ನಾನು ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. ನಮ್ಮ ಒಕ್ಕೂಟದಿಂದ ಇನ್ಶೂರೆನ್ಸ್ ಮಾಡ್ತೀವಿ ರೈತರಿಗೆ, ರೈತರು ಕೊಟ್ಟಂತ ರೈತರಿಗೆ ಹಸುಗಳು ಹಸುಗಳು ತೀರೋದಾಗ ಅರವತ್ತು ಸಾವಿರ ರೂಪಾಯಿ ನಾವು ಇನ್ಶೂರೆನ್ಸ್ ಕೊಡ್ತೀವಿ. ಆ ಇನ್ಶೂರೆನ್ಸ್ ಅರವತ್ತು ಸಾವಿರ ರೂಪಾಯಿ ಚೆಕ್ ಕೊಡ್ಬೇಕಾದ್ರೆ ಐದ್ ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ತಕೊಂಡು ಅಧಿಕಾರಿಗಳ ಮುಖಾಂತರ ತಕೊಂಡು ಚೆಕ್ ಕೊಡ್ತಾರೆ. ಅರವತ್ತು ಸಾವಿರಕ್ಕೆ ಹಸು ಬರೋದಿಲ್ಲ ಇವಾಗ. ಒಂದ್ ಮಿನಿಮಮ್ ಒಂದು ಎಂಬತ್ತು ಒಂದ್ ಲಕ್ಷ ಬೆಲೆ ಬಾಳೋದು ರೈತರಿಗೆ ಕೊಡೋ ಒಂದು ಇನ್ಶೂರೆನ್ಸ್ ಅಲ್ಲೂ ಬಿಟ್ಟಿಲ್ಲ ನೀವು. ನೀವು ಐದು ವರ್ಷದಿಂದ ಎಷ್ಟು ಇನ್ಶೂರೆನ್ಸ್, ಎಷ್ಟು ಚಿಕ್ಕ ಇನ್ಶೂರೆನ್ಸ್ ತಾಲೂಕಲ್ಲಿ ಕೊಟ್ಟಿದ್ದೀರಿ, ರೈತರಿಂದ ಎಷ್ಟು ವಸೂಲಿ ಮಾಡಿರೋ ಮಾಹಿತಿನೂ ನಮ್ಮ ಹತ್ರ ಇದೆ, ಪ್ರತಿಯೊಂದೂ ಇದೆ. ಯಾವ್ದು ನಾವು ಮಾಹಿತಿ ಇಲ್ದಿರ ನಾವ್ ಯಾವ್ದು ಮಾತಾಡಿಲ್ಲ, ಮಾತಾಡೋದು ಇಲ್ಲ.
ಈಗ ಅವ್ರ ಆರೋಪ ಇರೋದು ಚುನಾವಣೆ ಅಗ್ರಕ್ಕೆ ಹಾಕಿದ್ದಾರೆ.
ಇನ್ನ ಇನ್ನ ಒಂದೇನಂದ್ರೆ ಇಲ್ಲಿ ಮತಕ್ಷೇತ್ರ ಮತಕ್ಷೇತ್ರ ತಾಲೂಕು ಒಂದು ಒಕ್ಕೂಟ, ತಾಲೂಕು ಒಂದು ತಾಲೂಕು ಒಂದು ಶಿಬಿರ ಕಚೇರಿ ಇರುತ್ತೆ, ಒಂದು ಯೂನಿಟ್ ಇರುತ್ತೆ, ಕೋಲಾರ ಒಂದು ಒಕ್ಕೂಟ ಅಷ್ಟೇ. ಎಲ್ಲಿಂದ ಇಲ್ಲಿ ಟ್ರಾನ್ಸ್ಫರ್ ಸಮಸ್ಯೆ ಏನು, ಯಾವುದೇ ರೀತಿಯಾದಂತಹ ಒಂದು ಎಲ್ಲರೂ ಮುಳಬಾಗಿಲಿಗೆ ಬರ್ಬೇಕು ಈ ಕಡೆಯಿಂದ.
ಎಲ್ಲರೂ ಮುಲ್ಬಾಗ್ಗೆ ಬರ್ಬೇಕು. ಕೋಲಾರದಾಗಿರ್ಲಿ, ಅಗ್ರದವರಾಗಿರ್ಲಿ, ತಾಯ್ಲೂರವರಾಗಿರ್ಲಿ, ಬೈಕೂರವರಾಗಿರ್ಲಿ, ಮುಳಬಾಗಿಲು ಹೆಡ್ ಕ್ವಾರ್ಟರ್ ಅದೇ ಶಿಬಿರ ಕಚೇರಿ.
ಇವ್ರು ತಿಮ್ಮರಾಯಪುರದಲ್ಲಿ ಅಂತ ಹೇಳ್ತಾರಲ್ಲ, ಆ ಕೋಡ್ ಪಟ್ಟಿ ಮಾಡ್ಕೊಟ್ಟಿದ್ದಾರೆ.
ಆ ಶಿಬಿರ ಕಚೇರಿ
ಅದಕ್ಕಿದೆ
ಆ ಕಂಪನಿಯಿಂದ ಉರ್ಕು ಮೀಟರ್ ಹಾಕೊಟ್ರೆ ಕರೆಕ್ಟ್ ಆಗಿದೆಯಾ?
ಇದೆ ಅಂತ ಹೇಳಿ ಫ್ಯಾಕ್ಟ್.
ಅಂದ್ರೆ ನೀವು ಮುಕ್ಕಲ್ನವ್ರಿಗೆ ಕರೆಕ್ಟ್ ಮಾಡಿದ್ರೆ ಅದು ಕರೆಕ್ಟ್, ಬೇರೆಯವ್ರು ಮಾಡಿದ್ರೆ ರಾಂಗ್.
ಇವರೇ ಇದು ಮಾಡೋದು ಸರಿ ಇಲ್ಲ, ಮೊದಲ ಮಾತಾಡಿದ್ರೆ ಸರಿ ಇಲ್ಲ.
ನಿಮಗೆ ಅವರೇ ಮಾಡಿಕೊಟ್ಟು ಯೂಸ್ ಆಗ್ತಿಲ್ಲ.
ನಾವು
ಇಲ್ಲ ಇಲ್ಲ, ನಾವು ನಮ್ ಬಟ್ಟೆನೆ ಮಾಡಿಲ್ಲ, ನಾವು ನಾವ್ ಮಾಡೇ ಇಲ್ಲ, ಇವ್ರು ನಾವ್ ಮಾಡಿದ ಮಾಡೇ ಇಲ್ಲ.
ಪಟ್ಟಿನೇ ಮಾಡಿಲ್ಲ,
ಬೇಕಾದ್ರೆ ಅವರೇ ಹೇಳ್ತಾರಲ್ಲ, ನಾವು ಈ ರೀತಿ ಮಾಡ್ಬೇಕು ಅಂತ ಹೇಳ್ತೀವಿ, ನಾವು ಉತ್ತರ ದಕ್ಷಿಣ ಮಾಡ್ಬೇಕು ಅಂತ ಹೇಳ್ತೀವಿ, ಅವ್ರು ಹಿಂಗ್ ಮಾಡಿದ್ದಾರೆ ಹಂಗ್ ಮಾಡಿ, ನಾವ್ ಎಲ್ಲೂ ಹೇಳಿಲ್ಲ. ನಾವೆಲ್ಲಾದ್ರೂ ಹೇಳಿದ್ರೆ ಹೇಳಿ.
ಉತ್ತರ ಅಂತಂದ್ರೆ.
ನಮ್ಮ ಇಲ್ಲ.
ಏನ್ ನಮ್ಗೆ ನಮ್ಗೆ ಏನ್ ಮಾಡಿದ್ರು ತೊಂದ್ರೆ ಇಲ್ಲ ನಮ್ಗೆ ಯಾವುದೇ.
ಎಲ್ಲರೂ ನಮ್ಮ ತಾಲೂಕವರೇ. ಆಮೇಲೆ ತಾಲೂಕಿನ ಜನತೆ ಯಾರು ಕೆಲಸ ಮಾಡಿದ್ದಾರೆ, ಯಾರು ಓಟ್ ಹಾಕ್ಬೇಕು ಅಂತ ತೀರ್ಮಾನ ಮಾಡೋದು ಜನತೆ. ಈಗ ಈ ಕಡೆ ಹಾಕಿದ್ರು ಆ ಕಡೆ ಹಾಕಿದ್ರು ಅನ್ನೋದ್ರಲ್ಲಿ ಯಾವುದೇ ಇದಿಲ್ಲ, ತಾರತಮ್ಯ ಇಲ್ಲ. ನಮ್ಗೆ ಯಾವ್ದಾದ್ರೂ ಆಗ್ಲಿ ನಾವು ಚುನಾವಣೆಯನ್ನ ಎದುರಿಸುತ್ತೇವೆ. ಆಮೇಲೆ ಇನ್ನು ತಿಳ್ಕೋಬೇಕು, ಕೊತ್ತೂರು ಮಂಜು ಬಗ್ಗೆ ಪರೋಕ್ಷವಾಗಿ ಮಾತಾಡಿದ್ದಾರೆ. ಕೊತ್ತೂರು ಮಂಜು ಅವರು ಯಾವುದೇ ಮುಳಬಾಗಿಲು ತಾಲೂಕಲ್ಲಿ ರಾಜೇಂದ್ರ ಗೌಡನ ಅವಧಿಯಲ್ಲಿ ಕಟ್ಟಡ ಕಟ್ಟಿದಾಗ ಎರಡು ಲಕ್ಷ ರೂಪಾಯಿ ಉಚಿತವಾಗಿ ಕೊಟ್ಟಿದ್ದಾನೆ.
ಇನ್ಕ್ಲೂಡಿಂಗ್ ಕಾಡಲ್ಲಿ ನಾಗರಾಜ್ ಅವರ ಹಾಲ್ ಡೈರಿಯಲ್ಲಿ ಹಾಲು ಹಾಕುವಂತ ಉತ್ಪಾದಕರು ಕೂಡ ಕ್ಯಾರಿಯರ್ ಕೊಟ್ಟಿದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವತ್ತು ಯಾವತ್ತೂ ಅದನ್ನ ಆ ರೀತಿ ಹೋಗಿಲ್ಲ ಕೊತ್ತೂರು ಮಂಜು. ಆಮೇಲೆ ಇಂಟರ್ಫರೆನ್ಸ್ ಇಲ್ಲ. ಡೈರಿದಾಯ್ತು, ಡೈರಿ ಬಿಟ್ಟಿದ್ದೀವಿ. Okay, thank you.